ಕೊಡು ಪಾಪ.
ನಮ್ಮ ವಸಂತಣ್ಣ ಅವ್ರಿಗೆ ಅವ್ರ ಅಭಿಮಾನಿಗಳು ಟೀ ಶರ್ಟ್ ಮಾಡಿಸ್ಕೊಟ್ಟಿರೋದು. ಅಭಿಮನ್ಯು ಎಲಿಫೆಂಟ್ ಪೇಜ್ ಅವರು. ಹಿಂದೆ ಹಿಂದೆ ತಿರುಗಿಸಿ ಅಣ್ಣ. ಇಲ್ಲಿ ನೋಡಿ,
ಕಳಿಸ್ರಿ ಅದರಲ್ಲಿ ಐಫೋನ್ ಚೆನ್ನಾಗಿರುತ್ತೆ. ತಿಂಡಿ ಐತಣ್ಣ?
ಪ್ರೀತಿ ಮತ್ತು ಚಂಚಲ ಪ್ಯಾಲೇಸಲ್ಲೇ ಇರ್ತವೆ ಈ ಆನೆಗಳು. ಇದು ಈ ಆನೆಗಳಿಗೆ ನಮ್ಮ ಅರ್ಜುನನ ಕೈಯಲ್ಲೂ ಕ್ರಾಸ್ ಮಾಡಿಸಿದ್ರಂತೆ, ಆದರೆ ಆಗಲಿಲ್ಲ, ಮಗು ಬರಲಿಲ್ಲ. ಇಲ್ಲಿದೆ ನಮ್ಮ ಅಭಿಮನ್ಯು. ನಮ್ಮ ಧನಂಜಯಂಗೆ ಸ್ನಾನ ಮಾಡಿಸಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಈಗ ವಾಪಸ್ಸು.
ಅಭಿಮನ್ಯುನ ಅದು?
ಧನಂಜಯ ಎಲ್ಲ ಸ್ನಾನ ಮಾಡಿಸಿ ವಾಪಸ್ಸಲ್ಲಿ ಕರ್ಕೊ ಹೋಗ್ತಾರೆ ಈಗ ನಿಲ್ಸೋಕ್ಕೆ.
3 ಸಾವಿರ ಆರು ಕುಂದಿಸ್ತೀರಾ?
ಅಷ್ಟಕ್ಕೆ ಬರ್ತದೆ. ಹ್ಞೂ, ಆರಕ್ಕೆ ಬರೆದ್ರೆ ಒಂದು 500, 600, 500, 700.
ಭೀಮಾ ಬೆಳಗ್ಗೆ ವಾಕಿಂಗ್ ಮುಗಿಸ್ಕೊಬಂದು ಎಲ್ಲ ರೆಸ್ಟಲ್ಲಿದ್ದಾರೆ. ಈಗ ತಾನೇ ಧನಂಜಯ ಸ್ನಾನ ಮಾಡ್ಕೊ ಹೋದ. ಇವರೆಲ್ಲ ಸ್ನಾನ ಆಗಿದೆ, ಆರಾಮಾಗಿ ನಿಂತಿದೆ ಇವಾಗೆಲ್ಲ ಆನೆಗಳು. ರೇಷನ್ ಕೊಟ್ಟಿದ್ದಾರೆ. ನಮ್ಮ ಬಳ್ಳೆ ಲಕ್ಷ್ಮಿ, ನಮ್ಮ ಮಹೇಂದ್ರ ಕ್ಯಾಪ್ಚರಿಂಗಲ್ಲೆಲ್ಲ ಸೂಪರ್ ಅಂತಲೇ ಹೇಳ್ಬೋದು. ಮಹೇಂದ್ರ ಆನೆ ಫ್ಯೂಚರ್ ಅಂಬಾರಿ ಆನೆ ಅಂತಲೂ ಕರೀತಾರೆ. ಶ್ರೀರಂಗಪಟ್ಟಣ ದಸರಾ ಕೂಡ ಈ ಸತಿ ಮಾಡೋಕ್ಕೆ ರೆಡಿ ಇದ್ದಾರೆ ನಮ್ಮ ಮಹೇಂದ್ರ ಆನೆ. ರಾಮನಗರದಲ್ಲಿ ಹಿಡ್ದಂಥ ಆನೆ, ಕಬ್ಬಾಳಮ್ಮನ ಪುತ್ರ. ಅರ್ಜುನ ಹೋದ್ಮೇಲೆ ಕಬಿನಿಲಿ ಕಬಿನಿ ಕಿಂಗ್ ಅಂತಲೇ ಕರೀತಾರೆ ಇವನಿಗೆ, ಜೂನಿಯರ್ ಕಬಿನಿ ಕಿಂಗ್. ಇದು ಏಕಲವ್ಯ, ಸೂಪರ್ ಆಗಿರೋ ಆನೆ ಅಂತಲೇ ಹೇಳ್ಬೋದು. ಮೂಡಿಗೆರೆಯಲ್ಲಿ ಹಿಡಿದಂಥ ಜೂನಿಯರ್ ಬೈರ. ವಿಕ್ರಮ್ ಗೌಡ್ರಿಗೆ ತುಂಬ ಇಷ್ಟವಾಗಿರೋ ಆನೆ ಇದು. ಈ ಹೋದ ವರ್ಷ ಈ ಆನೆಗೆ ಅಂತಲೇ ಅವರು ಪಟಾಕಿ ಎಲ್ಲ ಹೊಡೆದು ಫ್ಲೆಕ್ಸ್ ಎಲ್ಲ ಹಾಕಿ ಸೆಲೆಬ್ರೇಷನ್ ಮಾಡಿದರು ವಿಕ್ರಮ್ ಗೌಡ್ರು. ಫ್ಯೂಚರಲ್ಲಿ ಒಂದು ಒಳ್ಳೆ ಆನೆ ಅಂತಲೇ ಹೇಳ್ಬೋದು. 40 ವರ್ಷದ ಆನೆ. ಕೆಲವರು 30, 35 ಅಂತಾರೆ, ಆದರೆ ಡಿಪಾರ್ಟ್ಮೆಂಟ್ ಪ್ರಕಾರ 40 ವರ್ಷ ಕೊಟ್ಟಿದ್ದಾರೆ ಈ ಆನೆಗೆ.
ಅದ್ರ ಪಕ್ಕನೇ ಬರೋದಲ್ವಾ? ಅದ್ರ ಪಕ್ಕನೇ ಬಾ, ಅದ್ರ ಪಕ್ಕನೇ. ನಮ್ಮ ಲಾಸ್ಟ್ ವರ್ಷ ಪಟ್ಟದಾನೆ ಆಗಿದ್ದ ಕಂಜನ್, ಕೇವಲ 26 ವರ್ಷ, 4880 kg ಇದ್ದಾನೆ. ತುಂಟ ಅಂತಲೇ ಹೇಳ್ಬೋದು. ಫುಟ್ಬಾಲೆಲ್ಲ ಆಡಿದ್ದಾನೆ ಮೊನ್ನೆ. ಇವನಿಗೆ ದುಬಾರಲ್ಲೂ ಪ್ರಾಕ್ಟೀಸ್ ಕೊಡ್ತಾ ಇರ್ತಾರೆ ಫುಟ್ಬಾಲ್ ಆಡೋದೆಲ್ಲ. ಅಲ್ಲಿ ಪ್ರತಿಯೊಂದು ಆನೆಗೂ ಪ್ರಾಕ್ಟೀಸ್ ಕೊಡ್ತಾರೆ, ಫುಟ್ಬಾಲ್ ಆಡೋದು, ಸಲಾಮ್ ಮಾಡ್ಸೋದಾಗಿರ್ಬೋದು, ಎಲ್ಲ ಥರ ಪ್ರಾಕ್ಟೀಸ್ ಕೊಡ್ತಾರೆ. ಕ್ಯಾಪ್ಚರಿಂಗಲ್ಲೆಲ್ಲ ತುಂಬ ಚೆನ್ನಾಗಿ ಮುನ್ನುಗ್ತಿದ್ದಾನೆ. ಚಿಕ್ಕ ಏಜ್ ಆನೆ ಆದ್ರೂ ಚೆನ್ನಾಗಿ ಕ್ಯಾಪ್ಚರಿಂಗಲ್ಲೆಲ್ಲ ಹೋಗ್ತಾ ಇದ್ದಾನೆ. ಎಸ್ಪೆಷಲಿ ಹುಲಿ ಕಾರ್ಯಾಚರಣೆಯಲ್ಲಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾನೆ. ಎಲ್ಲ ಎಂಜಾಯ್ ಮಾಡ್ತಾವ್ರು ನೋಡಿ ಒಳಗಡೆ. ನಮ್ಮ ದುಬಾರೆಯ ಕಾವೇರಿ ಆನೆ ಇದು ಸುಮಾರು ದಸರಾಗಳು ಮಾಡಿದೆ. ಆದರೆ ಕೆಲವು ದಸರಾಗಳು ಮಿಸ್ ಆಗಿದೆ. ಏನಕ್ಕೆ ಅಂದರೆ ಪ್ರೆಗ್ನೆನ್ಸಿ ಆಗಿರೋ ಕಾರಣ ಸುಮಾರು ದಸರಾ ಬರಲಿಲ್ಲ. ಇದು ನಮ್ಮ ಅರ್ಜುನನ ಜೊತೆ ಎಲ್ಲ ಅಂಬಾರಿ ಬರ್ಬೇಕಾದ್ರೆ ಸಪೋರ್ಟ್ ಮಾಡಿರೋ ಆನೆನೇ. ಹಾಗೆ ಇಲ್ಲಿ ನಮ್ಮ ಧನಂಜಯ ಆನೆ, ಇದು ಕೂಡ ಫ್ಯೂಚರಲ್ಲಿ ಅಂಬಾರಿ ಆನೆ ಅಂತಲೇ ಹೇಳ್ಬೋದು. ಇದು ಕೂಡ ಪಟ್ಟದಾನೆ ಆಗಿ ಲಾಸ್ಟ್ ವರ್ಷ ನಿಶಾನೆ ಆನೆಗೂ ಕೆಲಸ ಮಾಡಿದೆ. ಇದು ನೋಡೋಕ್ಕೆ ತುಂಬ ಹೈಟ್ ಇದೆ ಆನೆ, ಒಳ್ಳೆ ದಂತ ಅನ್ಬೋದು. ನೆಕ್ಸ್ಟ್ ಬ್ಯಾಚಲ್ಲಿ ಬರ್ತಾರ ಶ್ರೀಕಂಠಂಗೂ ವೇಟಿಂಗು ಸೇಮ್ ಇದೆ, ಇದ್ರಕ್ಕಿಂತ ಉದ್ದ ಇದೆ ಶ್ರೀಕಂಠನ ದಂತ. ಗೋಪಿ ದಂತನೂ ಅಷ್ಟೇ, ನಮ್ಮ ಸೆಕೆಂಡ್ ಬ್ಯಾಚಲ್ಲಿ ಬರ್ತಿರೋ ಗೋಪಿನೂ ಅಷ್ಟೇ, ಅದ್ರ ದಂತನೂ ಸಿಕ್ಕಾಪಟ್ಟೆ ಉದ್ದ ಇದೆ, ಆದರೆ ಹೈಟ್ ಕಮ್ಮಿ ಗೋಪಿ. ಅದು ಸುಗ್ರೀವನೂ ಅಷ್ಟೇ, ಒಳ್ಳೆ ಲಕ್ಷಣ ಇರೋ ಆನೆ ಸುಗ್ರೀವ, ಅದು ಕೂಡ ಬರ್ತಾಯಿದೆ. ಹಾಗೆ 25ನೇ ತಾರೀಕು ಬರುತ್ತೆ ಸೆಕೆಂಡ್ ಬ್ಯಾಚ್ ಆನೆಗಳು. ನಮ್ಮ ಹೇಮಾವತಿ ಕೂಡ ಬರುತ್ತೆ ದುಬಾರೆಯಿಂದ. ಅದು ಆ್ಯಕ್ಚುಲಿ ಸಕ್ಕರೆ ಬೈಲಲ್ಲಿ ಇದ್ದಿದ್ದಾನೆ, ಹುಟ್ಟು ಬೆಳೆದಂಥ ಆನೆ. ಅದು ದುಬಾರೆಗೆ ಕರೆಸ್ಕೊಂಡು ಇವಾಗ ಫಸ್ಟ್ನೇ ವರ್ಷನೇ ಬರ್ತಾಯಿದೆ ಅದು ನಮ್ಮ ದಸರಾಗೆ. ಹಾಗೆ ರೂಪ ಆನೆ, ಸರ್ಕಸಲ್ಲಿ ರೆಸ್ಕ್ಯೂ ಮಾಡಿರೋ ಆನೆ ರೂಪ ಆನೆ ಕೂಡ ಬರ್ತಾಯಿದೆ ನಮ್ಮ ಮೈಸೂರು ದಸರಾಗೆ.